ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಕಳೆದ ಹತ್ತೊಂಬತ್ತು ನೂರ ಐವತ್ತರಿಂದ ಕುರುಬ ಸಮಾಜ ಇಡೀ ರಾಜ್ಯಾದ್ಯಂತ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತಾರು ಎಪ್ಪತ್ತೇಳರವರೆಗೆ ಇಡೀ ಕರ್ನಾಟಕದಲ್ಲಿ ಪರಿಶಿಷ್ಟ ಪಂಗಡ ಸವಲತ್ತನ್ನ ನಾವು ತಗೊಳ್ತಾ ಇದ್ದೇವೆ. ಮಂಡಲ ಆಯೋಗದ ವರದಿ ಬಂದ ನಂತರ ದೇವರಾಜ ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿ ಇರುವ ಸಂದರ್ಭದಲ್ಲಿ ಮಂಡಲ ಆಯೋಗದ ವರದಿ ಚುನಾವಣೆಗೆ ಏನ್ ಬಂತು, ಆ ಸಂದರ್ಭದಲ್ಲಿ ನಮ್ಮನ್ನ ಯಾವುದೇ ಕೇಂದ್ರ ಸರ್ಕಾರದ ಆದೇಶ ಇಲ್ಲದೇನೆ ಟು ಎ ಕ್ಯಾಟಗರಿಗೆ ಕೆಲವೊಂದು ರಾಜ್ಯಗಳಲ್ಲಿ ಸೇರಿಸ್ತಾರೆ. ಅದಾದ ಮೇಲೆ ಹಾವನೂರು ಆಯೋಗದ ವರದಿ ಮತ್ತು ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿ ಬಂತು, ತಮಗೆ ಗೊತ್ತಿರೋ ಹಾಗೆ. ಅದರಲ್ಲಿ ಕೂಡ ನಮ್ಮನ್ನ ಹಿಂದುಳಿದ ವರ್ಗ ಟು ಎಗೆ ಸೇರಿಸುವಂತ ಒಂದು ಪ್ರಯತ್ನ ಆಗ್ತದೆ. ಆದ್ರೆ ಒಂದು ಸಾರಿ ಕೇಂದ್ರ ಸರ್ಕಾರ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸಿದ ಮೇಲೆ ಇಡೀ ದೇಶದಲ್ಲಿ ಯಾವುದೇ ಸಮಾಜವನ್ನ ಪರಿಶಿಷ್ಟ ಪಂಗಡ ಪಟ್ಟಿಯಿಂದ ತೆಗೆದಿಲ್ಲ. ಆದ್ರೆ ಕುರುಬರಿಗೆ ಮಾತ್ರ ಪರಿಶಿಷ್ಟ ಪಟ್ಟಿಯಿಂದ ತೆಗೆದು ಇವತ್ತು ಕೆಲವೊಂದು ಜಿಲ್ಲೆಗಳಲ್ಲಿ ಕ್ಯಾಟಗರಿ ಟು ಎಲ್ಲಿ ಸೇರಿಸಿದ್ದಾರೆ. ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಈ ಪ್ರಾಂತದಲ್ಲಿ ಕುರುಬರಿಗೆ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಮೀಸಲಾತಿ ಸಿಗ್ತಾ ಇದೆ. ಆದ್ರೆ ಇಲ್ಲಿ ತಾರತಮ್ಯ ನಡೀತಾ ಇದೆ. ಕೆಲವರು ಅಣ್ಣನ ಮಕ್ಕಳಿಗೆ ಸಿಂಧುತ್ವ ಕೊಡ್ತಾರೆ, ತಮ್ಮನ ಮಕ್ಕಳಿಗೆ ಸಿಂಧುತ್ವ ಕೊಡ್ತಾ ಇಲ್ಲ. ಕೊಡಗಿನಲ್ಲಿ ಇಡೀ ಕೊಡಗಿನ ಪ್ರಾಂತದಲ್ಲಿರೋರು ಎಲ್ಲರಿಗೆ ಬರೇ ಕುರುಬ ಅಂತಿದ್ರೆ ಎಲ್ಲರಿಗೂ ಪರಿಶಿಷ್ಟ ಪಂಗಡಿ ಕೊಡ್ತಾ ಇದ್ದಾರೆ. ಚಾಮರಾಜ ನಗರ ಆಗಿರ್ಬೋದು, ಕೊಳ್ಳೇಗಾಲ ಆಗಿರ್ಬೋದು, ಅಲ್ಲಿ ಕೂಡ ಕೆಲವೊಂದಿಷ್ಟು ಕುಟುಂಬಗಳಿಗೆ ಎಸ್ ಟಿ ಮೀಸಲಾತಿ ಪಟ್ಟಿಯಲ್ಲಿ ಕೊಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಕಡೆ ಅಲ್ಲಿ ತಾರತಮ್ಯ ನಡೀತಾ ಇದೆ. ನಾವು ಕೇಂದ್ರ ಸರ್ಕಾರಕ್ಕೆ ವಿಚಾರ ಮಾಡಿದಾಗ ಕೇಂದ್ರ ಸರ್ಕಾರದ ರೂಲ್ ನಂಬರ್ ಇಪ್ಪತ್ತೆಂಟರಲ್ಲಿ ಇವತ್ತಿಗೂ ಕೂಡ ಇಡೀ ಕರ್ನಾಟಕದ ಕುರುಬರು ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಇದ್ದೇವೆ. ಅದಿದ್ರೂ ಕೂಡ ರಾಜ್ಯ ಸರ್ಕಾರ ನಮಗೆ ಸಾಕಷ್ಟು ತಾರತಮ್ಯ ಮಾಡಿದೆ. ಎರಡು ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ನಾವು ಈ ಮೂರು ಜಿಲ್ಲೆಯ ಮುಖಂಡರು, ಕುರುಬ ಸಮಾಜದ ಮುಖಂಡರು, ಗೊಂಡ ಕುರುಬ, ರಾಜಗೊಂಡ, ಕಾಡ ಕುರುಬ ಎಲ್ಲರೂ ಸೇರಿಕೊಂಡು ಮುಖ್ಯಮಂತ್ರಿ ಭೇಟಿಯಾದಾಗ ಎರಡ್ ಸಾವಿರದ ಹದಿನಾರರಲ್ಲಿ ಈ ಮೂರು ಜಿಲ್ಲೆಯಲ್ಲಿ ಇರುವಂತವ್ರು ಒಂದೇ ಪಂಗಡಕ್ಕೆ ಸೇರ್ತಾರೆ, ಅವ್ರಿಗೆ ಸಿಂಧುತ್ವ ಕೊಡಬೇಕು ಅಂತ ಮುಖ್ಯಮಂತ್ರಿ ಆದೇಶ ಮಾಡ್ತಾರೆ ಸಿದ್ದರಾಮಯ್ಯ ಅವರು. ಅದಾದ್ಮೇಲೆ ಇವತ್ತಿಗೂ ಕೂಡ ನಮಗೆ ಸರಿಯಾದ ರೀತಿ ಸಿಂಧುತ್ವ ಸಿಗ್ತಾ ಇಲ್ಲ. ಮತ್ತೆ ಕುಲಶಾಸ್ತ್ರ ಅಧ್ಯಯನ ವರದಿ ಆಗ್ಬೇಕು ಅಂತಂದ್ರು. ಇಡೀ ರಾಜ್ಯದಲ್ಲಿ ಇಲ್ಲಿವರೆಗೆ ಪರಿಶಿಷ್ಟ ಪಂಗಡದಲ್ಲಿ ಐವತ್ತು ಸಮಾಜಗಳಿಗೆ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಇವತ್ತು ಎಸ್ ಟಿ ಕೊಟ್ಟರು ಕೂಡ ಅವ್ರದ್ದು ಯಾರ್ದು ಕುಲಶಾಸ್ತ್ರ ಅಧ್ಯಯನ ವರದಿ ಇಲ್ಲ. ಯಾಕೆ ಕುರುಬರಿಗೆ ಮಾತ್ರ ಪರಿಶಿಷ್ಟ ಪಂಗಡ ಪಟ್ಟಿ ಸೇರ್ಸಂದಾಗ ನೀವು ಕುಲಶಾಸ್ತ್ರ ಅಧ್ಯಯನ ವರದಿ ಬೇಕು ಅಂತ ಹೇಳ್ತೀರಿ, ನೀವು ಟು ಎದಾಗಿಂದ ನೀವು ಎಸ್ ಟಿ ಬರಬಾರ್ದು ಅಂತ ಹೇಳ್ತೀರಿ. ನೀವೇ ನೀವೇ ನಿರ್ಧಾರಗಳು ಮಾಡಿದ್ರೆ ಈ ಕಾನೂನು ಯಾಕೆ ಬೇಕು, ಸಂವಿಧಾನ ಯಾಕೆ ಬೇಕು, ಮತ್ತೆ ಈ ಈ ಈ ಲೋಕಸಭೆ ಯಾಕೆ ಬೇಕು? ಇಲ್ಲಿರೋರು ನೀವೇ ನಾಲ್ಕು ಮಂದಿ ಕುರುಬರಿಗೆ ಎಸ್ ಟಿ ಕೊಡೋದ್ರಾಗ ತಾರತಮ್ಯಗಳನ್ನ ತೋರಿಸಿದ್ರೆ ಮತ್ತೆ ಸಂವಿಧಾನ ಯಾಕೆ ಬೇಕು? ಇವತ್ತು ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಯಾವ್ದು ಸಮಾಜ ಇದ್ರೆ ಅದು ಕುರುಬ ಸಮಾಜ. ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಂತ ಸಮಾಜ ಯಾವ್ದಿದ್ರೆ ಅದು ಕುರುಬ ಸಮಾಜ. ರಾಜಕೀಯವಾಗಿ ಅರವತ್ತೆಪ್ಪತ್ತು ಲಕ್ಷ ಕುರುಬರು ಇದ್ರು ಕೂಡ ಹತ್ತು ಹನ್ನೆರಡು ಕಡೆ ಎಂ ಎಲ್ ಎ ಆಗ್ತಾ ಇಲ್ಲ. ನಾವು ನಾವು ರಾಜಕೀಯವಾಗಿ ಕೂಡ ನಮಗೆ ಅನ್ಯಾಯ ಆಗ್ತಾ ಇದೆ. ಹಂಗಾಗಿ ನಾವು ಇದೇ ತಾರೀಕು ಇಪ್ಪತ್ತ್ ಮೂರರಂದು ಕಲ್ಯಾಣ ಕರ್ನಾಟಕದ ಏಳು ತಾಲೂಕಿನ ಎಲ್ಲ ಕುರುಬ ಸಮಾಜದ ಬಂಧುಗಳು ಮುಖಂಡರು ಸೇರಿಕೊಂಡು ಕುರುಬ ಸಮಾಜದ ಜಾಗೃತಾ ಸಮಾವೇಶ ಮಾಡ್ಬೇಕಂತೇಳಿ ಈಗಾಗಲೇ ತೀರ್ಮಾನವನ್ನು ತಗೊಂಡಿದ್ದೇವೆ. ಇಲ್ಲಾದ್ಮೇಲೆ ಇನ್ನೊಂದು ಎರಡು ಮೂರು ಜಿಲ್ಲೆದಾಗ ಸಭೆಗಳ ಮಾಡಿ ದೆಹಲಿ ಜಂತರ್ ಮಂತರದಲ್ಲಿ ಕನಿಷ್ಠ ಐವತ್ತು ಸಾವಿರ ಜನ ಸೇರಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಂತ ಹೇಳಿ ನಾವು ಜಂತರ್ ಮಂತರದಲ್ಲಿ ಹೋರಾಟ ಮಾಡ್ಲಿಕ್ಕೆ ಕೂಡ ರೆಡಿ ಇದ್ದೇವೆ. ಸರ್ಕಾರ ಎಚ್ಚೆತ್ಕೊಂಡು ಸಂವಿಧಾನದ ಪ್ರಕಾರ ನಮಗೇನು ಹಕ್ಕು ಸಿಕ್ಕಿತ್ತು ಅದನ್ನು ಸರಿಪಡಿಸಿದ್ರೆ ಸರಿ, ಇಲ್ದಿದ್ರೆ ಕುರುಬ ಸಮಾಜದವರು ಕೂಡ ಕಾನೂನನ್ನ ಕೈಗೆ ತಗೊಳ್ಳೋದ್ರಲ್ಲಿ ಹಿಂಜರಿದಿಲ್ಲ. ಮತ್ತೆ ನಾವು ಕಾನೂನನ್ನು ಕೂಡ ಕೈ ತಗೊಳ್ಳುವಂತ ಪರಿಸ್ಥಿತಿಯನ್ನ ಸರ್ಕಾರೇ ತಂದು ಕೊಡ್ತದೆ. ಯಾಕಂದ್ರೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಜಾಟ ಸಮುದಾಯ ಹರಿಯಾಣದಲ್ಲಿ ಯಾವ ರೀತಿ ಹೋರಾಟ ಆಯಿತು, ಅದೇ ರೀತಿ ಹೋರಾಟವನ್ನ ನಾವು ಕೂಡ ಮಾಡುವ ಪರಿಸ್ಥಿತಿ ಸರ್ಕಾರ ತಂದು ಒಡ್ಕೋತದಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.